Hi friends, welcome to Divakar Tech World. ಈ ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ಕನ್ನಡದಲ್ಲಿ ಹೊಸ ಟೆಕ್ನಾಲಜಿ ಬಗ್ಗೆ ತಿಳಿಬೇಕಂದ್ರೆ ವಿಡಿಯೋದ ಕೆಳಗಿರುವ Subscribe ಮೇಲೆ ಕ್ಲಿಕ್ ಮಾಡಿ. ಇದರ ಜೊತೆನೆ ನೀವು ಪಕ್ಕದಲ್ಲಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ನಾವು ಹೊಸ ವಿಡಿಯೋಗಳನ್ನು ಅಪ್ಡೇಟ್ ಮಾಡಿದ್ರೆ ನಿಮಗೆ ಮೊದಲು ಸಿಗುತ್ತೆ. ಹಾಯ್ ಫ್ರೆಂಡ್ಸ್, ಇವಾಗ ಎಲ್ಲ ಕಡೆ ಜಿ ಎಸ್ ಟಿ ನ್ಯೂಸೇ ನೋಡ್ತಾ ಇದ್ದೀರಾ. ಕೆಲವು ಕಡೆ ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ, ಇನ್ನು ಕೆಲವು ಕಡೆ ಸರಿಯಾದ ಮಾಹಿತಿ ಕೊಡ್ತಾ ಇದ್ದಾರೆ. ಇನ್ನೇನು ಜುಲೈ ಒಂದರಿಂದ ಜಿ ಎಸ್ ಟಿ ಜಾರಿ ಆಗುತ್ತೆ. ಜಿ ಎಸ್ ಟಿ ಜಾರಿ ಆದ್ಮೇಲೆ ಕೆಲವು ಎಲೆಕ್ಟ್ರಾನಿಕ್ಸ್ ವಸ್ತುಗಳ ಬೆಲೆ ಹೆಚ್ಚಾಗುವುದಂತೂ ಸತ್ಯ. ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ನಾವು ನಿಮಗೆ ಕೆಲವು ವಸ್ತುಗಳನ್ನು ಜಿ ಎಸ್ ಟಿ ಬರುವ ಮೊದಲೇ ಖರೀದಿ ಮಾಡಲಿಕ್ಕೆ ತಿಳಿಸ್ಕೊಡ್ತೀವಿ. ಇದರಿಂದ ನಿಮಗೆ ಖಂಡಿತ ಲಾಭವಾಗುತ್ತೆ. ಸೊ ಮೊದಲನೆಯದು ಲಕ್ಸುರಿ ಪ್ರಾಡಕ್ಟ್ ಆದ A C, washing machine, fridge, vacuum cleaner ಇವುಗಳ ಮೇಲೆ ಟ್ಯಾಕ್ಸ್ ಹೆಚ್ಚು ಬೀಳುವ ಸಾಧ್ಯತೆ ಇದೆ. ಅಂದ್ರೆ ಇವುಗಳ ಬೆಲೆ ಜಿ ಎಸ್ ಟಿ ಬಂದ ಮೇಲೆ ಹೆಚ್ಚಾಗುವ ಸಾಧ್ಯತೆ ಇದೆ. ನೀವೇನಾದ್ರೂ A C, washing machine, fridge ತೆಗೆದುಕೊಳ್ಳುವ ಪ್ಲಾನ್ ಏನಾದರೂ ಮಾಡಿದ್ರೆ ಆದಷ್ಟು ಬೇಗ ಜಿ ಎಸ್ ಟಿ ಬರುವ ಮೊದಲೇ ಖರೀದಿ ಮಾಡಿ.
ಯಾಕಂದ್ರೆ ಈ ಎಲೆಕ್ಟ್ರಾನಿಕ್ಸ್ ಐಟಮ್ಗಳು ತುಂಬಾ ಡಿಸ್ಕೌಂಟ್ ಅಲ್ಲಿ ಸಿಗ್ತಾ ಇದೆ. ಈ ತರ ಡಿಸ್ಕೌಂಟ್ ನಿಮಗೆ ಜಿ ಎಸ್ ಟಿ ಬಂದ ಮೇಲೆ ಸಿಗಲ್ಲ. ಇನ್ನು ಎರಡನೆಯದು ಲಕ್ಸುರಿ ಕಾಸ್ಮೆಟಿಕ್ ಪ್ರಾಡಕ್ಟ್ ಬೆಲೆ ಕೂಡ ಜಿ ಎಸ್ ಟಿ ಬಂದ ಮೇಲೆ ಹೆಚ್ಚಾಗುತ್ತೆ. ನೀವು ಮಂತ್ಲಿ ಬ್ಯೂಟಿ ಪ್ರಾಡಕ್ಟ್ ಅನ್ನು ಖರೀದಿ ಮಾಡ್ತಾ ಇದ್ರೆ ನಾವು ನಿಮಗೆ ಸಜೆಸ್ಟ್ ಮಾಡೋದೇನೆಂದ್ರೆ ಮೂರು ನಾಲ್ಕು ತಿಂಗಳ ಪ್ರಾಡಕ್ಟ್ ಅನ್ನು ಜಿ ಎಸ್ ಟಿ ಬರುವ ಮೊದಲೇ ಖರೀದಿ ಮಾಡಿ. ಇದರಿಂದ ನಿಮಗೆ ತುಂಬಾ ಲಾಭ ಆಗುತ್ತೆ. ಯಾಕಂದ್ರೆ ಇದರ ಬೆಲೆ ಕೂಡ ಜಿ ಎಸ್ ಟಿ ಬಂದ ಮೇಲೆ ಹೆಚ್ಚಾಗುವ ಸಾಧ್ಯತೆ ಇದೆ. ಇನ್ನು ಮೂರನೆಯದು digital D S L R camera. ನಿಮಗೆ ಫೋಟೋಗ್ರಫಿ ಶಾಕ್ ಇದ್ದರೆ, ನೀವೇನಾದರೂ ತುಂಬ ದಿನದಿಂದ ಕ್ಯಾಮರಾವನ್ನು ಪರ್ಚೇಸ್ ಮಾಡಬೇಕು ಅಂದ್ಕೊಂಡಿದ್ರೆ ಇನ್ನೂ ಹೆಚ್ಚು ದಿನ ವೇಟ್ ಮಾಡಬೇಡಿ. ಯಾಕಂದರೆ ಜಿ ಎಸ್ ಟಿ ಬಂದ ಮೇಲೆ ಖರೀದಿ ಮಾಡಿದರೆ ಈ D S L R camera ಇನ್ನೂ ದುಬಾರಿಯಾಗುವ ಸಾಧ್ಯತೆ ಇದೆ. ಅದಕ್ಕೋಸ್ಕರ ಆದಷ್ಟು ಬೇಗ ನಿಮಗಿಷ್ಟವಾದ ಡಿ ಎಸ್ ಎಲ್ ಆರ್ ಕ್ಯಾಮರಾವನ್ನು ಪರ್ಚೇಸ್ ಮಾಡಿ. ಇನ್ನು ನಾಲ್ಕನೆಯದು ಕಾರು ಮತ್ತು ಮೋಟಾರ್ ಸೈಕಲ್. ಕಾರು ಮತ್ತು ಬೈಕ್ಗಳು ಮನೆಗೆ ಮುಖ್ಯವಾಗಿ ಬೇಕಾಗಿರುತ್ತೆ. ಇದನ್ನು ಕೂಡ ಕಷ್ಟಪಟ್ಟು ಜಿ ಎಸ್ ಟಿ ಬರುವ ಮೊದಲೇ ಖರೀದಿ ಮಾಡಿ. ಯಾಕಂದರೆ ಇದರ ಮೇಲೆ ಕೂಡ ಟ್ಯಾಕ್ಸ್ ಹೆಚ್ಚಾಗುವ ಸಂಭವವಿದೆ. ನೀವು ಜಿ ಎಸ್ ಟಿ ಬರುವ ಮೊದಲೇ ಖರೀದಿ ಮಾಡಿದರೆ ನಿಮಗೆ ಸ್ವಲ್ಪನಾದರೂ ಲಾಭವಾಗುತ್ತೆ. ಇನ್ನು ಐದನೆಯದು ಯಾವುದಂದ್ರೆ ಮನೆ ಕಟ್ಟಲು ಬೇಕಾಗಿರುವ ಸಾಮಗ್ರಿಗಳು. ಅಂದರೆ ಈ ಸಿಮೆಂಟ್ ಮೇಲೆ ಜಿ ಎಸ್ ಟಿ ಎಫೆಕ್ಟ್ ಏನೂ ಆಗಿಲ್ಲ. ಆದರೆ ಲಕ್ಸುರಿ ಮನೆ ಮಾಡಲಿಕ್ಕೆ ಬೇಕಾಗಿರುವ ಗ್ರನೈಟ್ ಮತ್ತು ಎಕ್ಸ್ಟ್ರಾ ವಸ್ತುಗಳ ಮೇಲೆ ಟ್ಯಾಕ್ಸ್ ಬೀಳಬಹುದು. ಈ ವಸ್ತುಗಳು ನಿಮಗೆ ಜಿ ಎಸ್ ಟಿ ಬಂದ ಮೇಲೆ ತುಂಬಾ ದುಬಾರಿಯಾಗುತ್ತೆ. ಸೊ ಇವಿಷ್ಟು ಬಿಟ್ಟು ನೀವು ಬೇರೆ ಲಕ್ಸುರಿ ಪ್ರಾಡಕ್ಟ್ಗಳನ್ನು ಮುಂದಿನ ತಿಂಗಳುಗಳಲ್ಲಿ ಪರ್ಚೇಸ್ ಮಾಡಬೇಕು ಅಂದ್ಕೊಂಡಿದ್ರೆ ಆದಷ್ಟು ಬೇಗ ಜಿ ಎಸ್ ಟಿ ಬರುವ ಮೊದಲೇ ಪರ್ಚೇಸ್ ಮಾಡಿ. ಇದರಿಂದ ನಿಮಗೆ ತುಂಬಾ ಲಾಭ ಆಗುತ್ತೆ. ಜಿ ಎಸ್ ಟಿ ಬಗ್ಗೆ ಗೊತ್ತಿಲ್ಲದೆ ಇರುವವರು ತುಂಬಾ ಜನ ಇದ್ದಾರೆ. ಅದಕ್ಕೋಸ್ಕರ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ನಮ್ಮ ಚಾನಲ್ ವಿಡಿಯೋ ಮೊದಲ ಬಾರಿ ನೀವು ನೋಡ್ತಾ ಇದ್ರೆ Subscribe ಮಾಡೋದನ್ನ ಮಾತ್ರ ಮರಿಬೇಡಿ. Thanks for watching. Take care.